ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಮಹಾರಾಜ ಹಾಗೂ ಮಹಾರಾಣಿ ಆಟ ಶುರುವಾಗಿದೆ. ಮಂಜು ಟಾಸ್ಕ್ ಒಂದರಲ್ಲಿ ಮಹಾರಾಜನಾದರೆ ಅವರಿಗೆ ಟಕ್ಕರ್ ಕೊಡಲು mokshita ಮಹಾರಾಣಿಯಾಗಿದ್ದಾರೆ. ಹೀಗಾಗಿ ಇವರಿಬ್ಬರ ನಡುವೆ ಫೈಟ್ ಜೋರಾಗಿಯೇ ಇದೆ. ಇನ್ನು ಇತ್ತ ಇವರಿಬ್ಬರ ನಡುವೆ ಯಾರಿಗೆ ಪ್ರಾಶಸ್ತ್ಯವನ್ನ ನೀಡಬೇಕು ಅನ್ನೋದು ಮನೆ ಮಂದಿಗೆ ಗೊಂದಲ ಶುರುವಾಗಿದೆ. ಈ ಟಾಸ್ಕ್ನ ಭರದಲ್ಲಿ ಮಂಜು ಹನುಮಂತನನ್ನ ಎತ್ತಿ ಹಾಕಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಮೂಲ ಸ್ಪರ್ಧಿಗಳು ಹಾಗೂ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳ ನಡುವೆ ಆಟ ಭರ್ಜರಿಯಾಗಿ ನಡೆಯುತ್ತಿದೆ. ಈಗಾಗಲೇ 60 ದಿನಗಳನ್ನ ಪೂರೈಸಿದ ಸ್ಪರ್ಧಿಗಳು ಗೆಲ್ಲುವ ಛಲದಲ್ಲಿ ಇದ್ದರೆ ವೈಲ್ಡ್ ಕಾರ್ಡ್ ಸ್ಪರ್ಧಿಗಳು ನಾವೇನು ಕಮ್ಮಿ ಇಲ್ಲ ಅಂತ ತೊಡೆ ತಟ್ಟಿ ನಿಂತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಆಗಾಗ ನೀಡುವ ಟಾಸ್ಕ್ಗಳಲ್ಲಿ ತಮ್ಮನ್ನ ತಾವು ಗುರುತಿಸಿಕೊಳ್ಳಲು ಸಾಕಷ್ಟು ಪ್ರಯತ್ನ ಪಡುತ್ತಿರುವುದು ಎದ್ದು ಕಾಣುತ್ತಿದೆ. ಇತ್ತೀಚೆಗೆ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಆಗಿ ಆಗಮಿಸಿದ ಶೋಭಾ ಶೆಟ್ಟಿ, ರಜತ್ ಎಲ್ಲರಿಗಿಂತ ತಾವು ಸ್ಟ್ರಾಂಗ್ ಅನ್ನೋದನ್ನ ಸಾಬೀತು ಮಾಡಲು ಹೊರಟರೆ ಹನುಮಂತ ಮಾತ್ರ ಗೆಳತಿ ಹಾಡಿನೊಂದಿಗೆ ಬಿಗ್ ಬಾಸ್ ಪ್ರೇಕ್ಷಕರನ್ನ ರಂಜಿಸುತ್ತಾ ಇದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಶಕ್ತಿ ಪ್ರದರ್ಶನದಲ್ಲಿ ತಾವು ಸ್ಟ್ರಾಂಗ್ ಅಂತ ತೋರಿಸಲು ಹಲವಾರು ಸ್ಪರ್ಧಿಗಳು ಮುನ್ನುಗ್ಗುತ್ತಲೇ ಇದ್ದಾರೆ. ಈ ನಡುವೆ ದೊಡ್ಡ ಮನೆಯಲ್ಲಿ ಸ್ಪರ್ಧಿಗಳಿಗೆ ಟಾಸ್ಕ್ ಒಂದನ್ನ ನೀಡಲಾಗಿದೆ. ಆ ಟಾಸ್ಕ್ನಲ್ಲಿ ಉಗ್ರ ಮಂಜು ಮಹಾರಾಜ ಆಗಿದ್ದಾರೆ. ಇವರ ವಿರುದ್ಧ mokshita ಅವರು ಮಹಾರಾಣಿಯಾಗಿದ್ದು ಮಹಾರಾಜನಿಗೆ ಇರುವಂತಹ ಸೌಲಭ್ಯಗಳನ್ನ ಪಡೆಯಲು ಪ್ರಯತ್ನವನ್ನ ಮಾಡುತ್ತಿದ್ದಾರೆ. ಮೊದಲು ಕ್ಯಾಪ್ಟನ್ ರೂಮ್ಗೆ ಮಹಾರಾಣಿ mokshita ಹೋಗಲು ಪ್ರಯತ್ನಿಸುತ್ತಾರೆ. ಆದರೆ ಇದಕ್ಕೆ ಸೈನಿಕರು ಅವರನ್ನ ಬಿಡುವುದಿಲ್ಲ. ಬಳಿಕ ಅವರು ಮಹಾರಾಜನ ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾರೆ. ಇದಕ್ಕೆ ಕೋಪಗೊಂಡ ಮಂಜು ಮೋಕ್ಷಿತರನ್ನ ಎದ್ದೇಳುವಂತೆ ಕೇಳುತ್ತಾರೆ. ಆದರೆ mokshita ಏಳಲು ನಿರಾಕರಿಸಿದಾಗ ಮಂಜು ಬಲವಂತವಾಗಿ ಮೋಕ್ಷಿತರನ್ನ ಕುರ್ಚಿಯಿಂದ ಎಬ್ಬಿಸಲು ಮುಂದಾದಾಗ ಸೈನಿಕರು ಅವರನ್ನ ತಡೆಯುತ್ತಾರೆ. ಈ ಸೈನಿಕರಲ್ಲಿ ಹನುಮಂತ ಕೂಡ ಇರುತ್ತಾರೆ. ಆಗ ಮಂಜು ತಮ್ಮನ್ನು ತಡೆಯಲು ಬಂದ ಹನುಮಂತನನ್ನ ಎತ್ತಿ ಕೆಳಗೆ ಬೀಳಿಸುತ್ತಾರೆ. ಮಹಾರಾಜ ಮಂಜು ಹನುಮಂತನನ್ನ ಸಲೀಸಾಗಿ ಎತ್ತಿ ಸೈಡ್ಗೆ ತಂದು ಹಾಕುತ್ತಾರೆ. ಇದರಿಂದ ಮನೆ ಮಂದಿ ಎಲ್ಲ ಗಾಬರಿಗೊಳ್ಳುತ್ತಾರೆ. ಮಂಜು ಹನುಮಂತನನ್ನ ಎತ್ತಿ ಬೀಸಾಡಿದ್ದರಿಂದ ಹನುಮಂತನಿಗೆ ಪೆಟ್ಟಾಗಿದೆ ಎಂದು ಹೇಳಲಾಗುತ್ತದೆ. ಇಂದಿನ ಸಂಚಿಕೆಯಲ್ಲಿ ಹನುಮಂತನಿಗೆ ಏನಾಯಿತು ಎನ್ನುವುದರ ವಿಚಾರ ತಿಳಿದು ಬರಲಿದೆ. ಆದರೆ ಬಿಗ್ ಬಾಸ್ ಮಹಾರಾಜನ ಟಾಸ್ಕ್ನಲ್ಲಿ ಉಗ್ರ ಮಂಜು ಹಾಗೂ mokshita ನಡುವೆ ಫೈಟ್ ಜೋರಾಗಿದ್ದು ಪ್ರೇಕ್ಷಕರಲ್ಲಿ ಭಾರಿ ಕುತೂಹಲವನ್ನ ಮೂಡಿಸಿದೆ. ಈ ಟಾಸ್ಕ್ನಲ್ಲಿ ಯಾರ ಪಾತ್ರ ಎಷ್ಟಿತ್ತು, ಯಾರು ಎಷ್ಟು ಅಗ್ರೆಸಿವ್ ಆಗಿ ಭಾಗವಹಿಸಿದ್ರು, ಯಾರಿಗೆ ಕಷ್ಟ ಆಯಿತು, ಯಾರಿಗೆ ಪೆಟ್ಟಾಯಿತು ಎಲ್ಲದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಗೊತ್ತಾಗಲಿದೆ. ಒಟ್ಟಿನಲ್ಲಿ ಉಗ್ರ ಮಂಜು ಮಹಾರಾಜನಾಗಿ ತಮ್ಮ ಉಗ್ರ ರೂಪವನ್ನ ತೋರಿಸಿದ್ದು ಮನೆ ಮಂದಿಯೆಲ್ಲ ತಂಡಾಗಿ ಹೋಗಿದ್ದಾರೆ.
ಹಾಗಾದರೆ ಕೊನೆಯಲ್ಲಿ ಮೋಕ್ಷಿತಾಳಿಂದ ಮಂಜು ತಮ್ಮ ಕುರ್ಚಿಯನ್ನ ಕಸಿದುಕೊಳ್ತಾರಾ ಅಥವಾ ಸೈನಿಕರಿಂದ ಆ ಕುರ್ಚಿಯನ್ನ ಕಸಿದುಕೊಳ್ಳಲು ಮಂಜು ಅವರಿಗೆ ಕಷ್ಟವಾಗುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.